Part of life. ಈಗ ಯಾವ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ ಅನ್ನೋದನ್ನ ನಿಜವಾಗ್ಲೂ hats off to you people. ನಿಜವಾಗ್ಲೂ ಮೊಟ್ಟ ಮೊದಲನೇದಾಗಿ ಈ ವೇದಿಕೆ ಮೇಲೆ ಅಲಂಕರಿಸತಕ್ಕಂತಹ ಪ್ರತಿಯೊಬ್ಬ ಗಣ್ಯರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನಾವು ಶಿಸ್ತನ ಸಿಪಾಯಿ ಸರು, ನಾವು ಯಾವಾಗಲೂ ಅಷ್ಟೇ ಹೇಳ್ತಾರೆ, ಚಿಕ್ಕವ್ರಿಗೆ ಯುವಕರಿಗೆ ಬೈಕ್ ಕೊಡಬಾರ್ದು, ಮುದುಕರಿಗೆ ಮೈಕ್ ಕೊಡಬಾರ್ದು ಅಂತ. ಆದ್ರೆ ಮೈಕ್ ಕೊಟ್ಟರು ಎಷ್ಟು ಶಿಸ್ತುಬದ್ಧವಾಗಿ ಕರೆಕ್ಟಾಗಿ ಮಾತಾಡಿ ಮುಗಿಸಿದ್ರು ನೋಡಿ, ಯಾವ ಶಬ್ದಗಳು ಅನವಶ್ಯಕವಾಗಿರಲಿಲ್ಲ. ಹಾಗೆ ಅಂಥ ಭಾಷಣಗಳು ನಮಗೆ ಬೇಕಾಗಿದೆ, ಅಂಥ ಮಾತುಗಳನ್ನ ಕೇಳಬೇಕಾಗಿದೆ ನಮ್ಮ ಮಕ್ಕಳು. ನಾನು 1961ರಲ್ಲಿ ಹುಟ್ಟಿದ್ದು, ಬೆಂಗಳೂರಿನಲ್ಲೇ ಹುಟ್ಟಿದ್ದು. UVCಯಿಂದ ಸಿವಿಲ್ ಇಂಜಿನಿಯರಿಂಗ್ ಮುಗಿಸ್ದೆ 1984ದಲ್ಲಿ, 87ರಲ್ಲಿ ಆರ್ಮಿ ಜಾಯ್ನ್ ಆದೆ. PWD engineer ಆಗಿದ್ದೆ ನಾನು. ದೇವೇಗೌಡರು PWD minister ಆದಾಗ ಇಲ್ಲಿಯ ಕಲುಷಿತ ವಾತಾವರಣ 1984ರದ್ದು ಹೇಳ್ತೀನಿ, ಈಗಿದ ಬಗ್ಗೆ ಮಾತಾಡಲ್ಲ ನಾನು. ಅಂಥ ವಾತಾವರಣದಲ್ಲಿ ಇದ್ದದ್ದು 32 ವರ್ಷ ನಾನು ಹೊರಗೆ ಹೋದೆ, ಸ್ವರ್ಗದಲ್ಲಿದ್ದೆ, ವಾಪಸ್ ಬಂದಿದ್ದೀನಿ. ನಿಜ ಹೇಳಬೇಕು ಅಂದ್ರೆ ನಾನು ಕವಿ ಹೃದಯ. ನಾನು ಯೂನಿಫಾರ್ಮ್ ಧರಿಸಿದಾಗ ವಜ್ರ ಕವಚ, ಅವ್ರದ್ದು ಕವಚ ಇದೆ, ನಮ್ದು ವಜ್ರ ಕವಚ. ಹಾಗೆ ನಾನು ಏನ್ ಹೇಳಬೇಕು ಅಂತಿದ್ದೀನೋ, ನಾನು ಕವಿ ಹೃದಯ, ಆದ್ರಿಂದ ಮೊದಲೊಂದು ಕವನದಲ್ಲೇ ಹೇಳಬೇಕು ಅಂತಿದ್ದೀನಿ. ಅದಾದ ನಂತರ ಮುರಳಿ ಸರ್ ಜೊತೆಗೆ ಒಂದು ಸ್ಟೇಜನ್ನು ನಾನು ಶೇರ್ ಮಾಡಿದ್ದೆ. ಅದರಲ್ಲಿ ನಾನೊಂದು ಪುಸ್ತಕವನ್ನು ಬರೆದೆ ಮೊದಲ ಬಾರಿಗೆ, ಸೇನಾಪಡೆಗೆ ಸೇರುವುದು ಹೇಗೆ ಅಂತ. ಈ ಕೋವಿಡ್ ಟೈಮ್ಗಿನ ಮುಂಚೆ ಹೇಗೆ ಸೇರ್ಬೇಕು ಅನ್ನೋದ್ರ ಬಗ್ಗೆ ಇಂಗ್ಲಿಷ್ನಲ್ಲಿ ಬಹಳಷ್ಟು ಪುಸ್ತಕಗಳಿದೆ, ಕನ್ನಡದಲ್ಲಿ ಇರಲಿಲ್ಲ. ಕನ್ನಡ ಅಭಿಮಾನಿಯಾಗಿ ನಾನು ಇದ್ರ ಬರೆದಿದ್ದೆ. ಇಲ್ಲ ಸರ್, ಈಗ ಸಮೃದ್ಧ ಸಾಹಿತ್ಯದಲ್ಲಿ ಕೇಳಬೇಕು. ಅವತ್ತಿನ ದಿವಸ ರಿಲೀಸ್ ಆಗಿದ್ದ ದಿವಸ ದೊಡ್ಡರಂಗೇಗೌಡ ರಿಲೀಸ್ ಮಾಡಿದ್ರು. ಹನುಮಕ್ಕನವರು ಅವತ್ತು 400 ಪುಸ್ತಕಗಳನ್ನು ತೆಗೆದುಕೊಂಡು ಹುಬ್ಬಳ್ಳಿ, ಧಾರವಾಡ ಆ ಕಡೆ ಎಲ್ಲ ಹಂಚಕ್ಕೆ ಹೋಗಿದ್ರು. ಸರ್, ಸಮೃದ್ಧ ಈ ಹರ್ಷ ಅವರಿದ್ದಾರಲ್ಲ, ಸಮೃದ್ಧ ಸಾಹಿತ್ಯ ಇದು ನಮ್ಮ ಮನೇಲಿ ಒಂದೇ ಉಳಿಸ್ಕೊಂಡಿದ್ದೆ ಸರ್, ಅದನ್ನು ತಂದಿದ್ದೀನಿ ತೋರ್ಸೋದಕ್ಕೆ. ಯಾ, ಓಕೆ, ಕನ್ನಡದಲ್ಲಿದೆ. ಆಮೇಲೆ ಈ ನನಗೆ ಕೋವಿಡ್ ಅಲ್ಲಿ ರಾಯಚೂರು ಡಿಸ್ಟ್ರಿಕ್ಟ್, ನಾವು ಆ ಕಡೆ ಅವರು ಉತ್ತರ ಕರ್ನಾಟಕದವರು, ನಮ್ಮಪ್ಪ ರಜಾಕ್ ಅವ್ರ ಮೂವ್ಮೆಂಟ್ ಅಲ್ಲಿ ಫ್ರೀಡಮ್ ಫೈಟರು ಹೇಳ್ತಾರಲ್ಲ, ನಮ್ಮ ಸಂಸ್ಕಾರದಲ್ಲಿ ಬರುತ್ತೆ, ನಾವು ಮಾಡಲ್ಲ. ನಿಜವಾಗ್ಲೂ ನಾವು ನಿಮಿತ್ತ ಮಾತ್ರ. ಒಂದ್ 100 ವರ್ಷ ಇರ್ತೀವೋ, 50-60 ವರ್ಷ ಇರ್ತೀವೋ, ಹೋಗ್ತೀವಿ. ನಮ್ಮ ಸಂಸ್ಕಾರಗಳೇನಿದೆ ಅದು ಆ ರೀತಿ ರೂಪಿಸುತ್ತೆ ಅಂತ ನಾನು ಹೇಳ್ಕೊತೀನಿ. ಆವಾಗ ಈ ರಾಯಚೂರು ಸುತ್ತಮುತ್ತ ಒಂದು ಹಳ್ಳಿಯಲ್ಲಿ ಮರದ ಕೆಳಗಡೆ ಸಣ್ಣ ಎಲ್ಲ ಮಕ್ಕಳನ್ನ ಇಟ್ಕೊಂಡು ಪಾಠ ಮಾಡ್ತಾ ಕೂತಿದ್ದೆ. ಪಾಠ ಮಾಡೋದು ಬಹಳ ನನ್ಗಿಷ್ಟ. ಆಗ ಒಂದು ಸೇನಾ ಯೋಧರು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕದಾಗಿ ಕವನ ಬರೆದಿದ್ದೀನಿ. ಅದ್ರ ಜೊತೆ ಜೊತೆಗೆ ಆರ್ಮಿ ಲೈಫ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ. ಸೇನೆ ಅಂತಂದ್ರೆ ಮೂರು ಸೇರಿಸ್ಕೊಳ್ಳೋಣ, ಆರ್ಮಿ, ಏರ್ ಫೋರ್ಸ್ ಮತ್ತು ನೇವಿ. ನನ್ನ ಅದೃಷ್ಟ ಆರ್ಮಿಗೂ ಸೇವೆ ಮಾಡಿದೆ, ಏರ್ ಫೋರ್ಸ್ಗೋಸ್ಕರ ನಾ ಹೇಳ್ತಾ ಇದ್ದೆ, ಖರ್ದುಂಗ್ಲಾ ಟಾಪ್ ಯಾರು ಕೇಳಿದ್ದೀರಾ? Highest motorable road in the world 1991 ಅಲ್ಲಿದ್ದಾಗ. ಅದಾದ ನಂತರ ಅಲ್ಲಿ ನಾನು ಮೊನ್ನೆ ಒಂದು ವಿಶ್ವವಾಣಿಯಲ್ಲಿ ಬರ್ದಿದ್ದೆ, ಅದು ಬಂದಿತ್ತು, ಹಿಮದಲ್ಲಿ ಮಹಿ ಅಂತ. ನಮ್ಮಪ್ಪ ನನಗೆ ಮಹೇಶ ಅಂತ ಹೆಸರಿಟ್ರೆ ಮಹಿ ಮಹಿ ಅಂತ ಇದ್ರು. ನನ್ನ ಅದೃಷ್ಟ ನೋಡಿ, ಹಿಮದಲ್ಲಿ ಮಹಿ ಸಿಕ್ಕಾಕೊಳ್ಳುವಂತ ಪರಿಸ್ಥಿತಿ ಬಂತು. 1991ರಲ್ಲಿ ಖರ್ದುಂಗ್ಲಾ ಟಾಪ್ನಲ್ಲಿ ನಾನು ಗ್ರೆಫ್ ಜನರಲ್ ರಿಸರ್ವ್ ಇಂಜಿನಿಯರ್ ಫೋರ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ. ಖರ್ದುಂಗ್ಲಾ ಟಾಪ್ ಅಲ್ಲಿ ಕೂತ್ಕೊಳ್ಳೋದು ನಮ್ಮ ಕೆಲಸ ಏನು ಅಂದ್ರೆ, ಲೇ ಲದಾಖಿಂದ ಹಿಡ್ಕೊಂಡು ಅಲ್ಲಿ ಸಿಯಾಚಿನಲ್ಲಿ ಇರ್ತಾರಲ್ಲ ಅವ್ರಿಗೆಲ್ಲ ಆಹಾರ ಸಾಮಗ್ರಿಗಳನ್ನ ಸಾಗಿಸುವಂತಹ ಕೆಲಸ ನಮ್ದು. 18,380 ಅಡಿಯಲ್ಲಿ ಕೇವಲ -50 ಟೆಂಪರೇಚರ್ ಅಲ್ಲಿ ಕೆಲಸ ಮಾಡ್ತಾ ಇದ್ವಿ, ಅಂದ್ರೆ ಪೀಕ್ ವಿಂಟರ್ನಲ್ಲಿ. ಇದು 3000 ಅಡಿ ಬೆಂಗಳೂರಲ್ಲಿ ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅದೇ ಹೇಳ್ತಾರಲ್ಲ, ಆ ಒಂದು ಏಜ್ ಇದೆ ಅಲ್ಲ ಆರ್ಮಿಯಲ್ಲಿ, ಕಟಿಂಗ್ ಎಡ್ಜ್ ಅಂತ ಹೇಳ್ತೀವಿ. 25ರಿಂದ 35 ಏನಿದೆ ಅದು ನಿಜವಾಗ್ಲೂ ರಕ್ತ ಅಲ್ಲ ಕಣ್ರಿ, ಅದು ರಕ್ತ ತರ್ಪಣ ಮಾಡಬೇಕು ಅಂತ ಆಸೆ ಪಡ್ತೀವಿ. ಪ್ರತಿಯೊಬ್ಬ ಯೋಧ ಸೇರಿದಾಗ ನಾನು ಯಾವಾಗ ವೀರ ಸ್ವರ್ಗ ಸೇರ್ತೀನಿ ಅಂತ ಸರ್ ಹೇಳ್ತಾ ಇದ್ರಲ್ಲ, ಆಧ್ಯಾತ್ಮ ಆಧ್ಯಾತ್ಮ ಅಲ್ಲ, ನಿಮ್ಮನ್ನ ಮೀರಿದ್ದೇನಿದೆ ಅಲ್ಲ ಅದು ನಿಮ್ಮನ್ನ ಆಡ್ಸತ್ತೆ, ನೀವು ಮಾಡಲ್ಲ ಅದನ್ನ, ಅದು ಮಾಡ್ಸತ್ತೆ. ಆ ಪರಿಸ್ಥಿತಿಯಲ್ಲಿ ನಾನಿದ್ದೆ. ಆ ಖರ್ದುಂಗ್ಲಾ ಟಾಪ್ನಲ್ಲಿ ನಾನು ಡೋಸರ್ ತಗೊಂಡು ಮುಂದೆ ಮುಂದೆ ರೋಡನ್ನು, ಒಂದು ನಿಮಿಷ, ಅಲ್ಲಿ ರೋಡನ್ನ ತೆಗಿಬೇಕಾಗಿತ್ತು. ರೋಡ್ ಮೇಲೆ ಬಿದ್ದಂತಹ ಹಿಮವನ್ನ ತೆಗಿಬೇಕಾಗಿತ್ತು. ಆ ಟೈಮ್ನಲ್ಲಿ ಕಳೆದ 50 ವರ್ಷಗಳಿಂದ ಆಗದಂತಹ ಹಿಮಪಾತ ಆಗೋಯ್ತು. ಬೆಟ್ಟಗುಡ್ಡಗಳಲ್ಲಿ ನೀವು ನೋಡ್ತೀರಾ, ಹೀಗೆ ಹೀಗೆ ಹೀಗಿರುತ್ತೆ, ಎಲ್ಲಿ ರೋಡ್ ಅಂತ ಗೊತ್ತಾಗಲ್ಲ. ನಾವು ಹೆಚ್ಚು ಕಡಿಮೆ ಅಂಬೆಗಾಲು ಇಟ್ಕೊಂಡು ರೋಡ್ ಎಲ್ಲಿ ಅಂತ ಹುಡುಕ್ತಾ ಇದ್ವಿ. ಅದಾದ ನಂತರ ಇಷ್ಟು ಹಿಮಪಾತ ಆಯ್ತಲ್ಲ, ರೋಡೇ ಕಾಣಿಸ್ತಾ ಇರ್ಲಿಲ್ಲ. ಅದಾದ ನಂತರ ಅದಾದ ನಂತರ ಹಿಮಪಾತ ಇಷ್ಟ ಆಯ್ತು ಅಂತಂದ್ರೆ ಹೊರಗಡೆ ಬರಕ್ಕೆ ಸಾಧ್ಯ ಇರ್ಲಿಲ್ಲ. ಹೊರಗಡೆ ಟಿನ್ ಡಬ್ಬ ಇರುತ್ತೆ, ಅದರಿಂದ ಹೊರಗಡೆ ಐಸ್ ಇಟ್ಕೊಂಡು ಬಿಸಿ ಮಾಡ್ಕೊಂಡು ನೀರು ಕುಡಿಯುವಂತಹ ಪರಿಸ್ಥಿತಿ. ಹೇಳ್ಬೇಕಲ್ಲ, ಮೂತ್ರ ವಿಸರ್ಜನೆ ಮಾಡಿದ್ರೆ ನೋಡ್ತಾ ನೋಡ್ತಾ ಐಸ್ ಆಗೋದು ನೋಡ್ತೀರಿ ನೀವು, ಅಂತಹ ಪರಿಸ್ಥಿತಿ. ಅದರಲ್ಲಿ ಬೆಸ್ಟ್ ಏನು ಅಂತಂದ್ರೆ ಅನುಭವ ಹೇಳೋದು. ನಾವೇನ್ ಮಾಡ್ತಾ ಇದ್ವಿ, ಅಲ್ಲಿ ಲಿಕ್ಕರ್ ಬಾಟ್ಲ್ಗಳಿರುತ್ತಲ್ಲ, ಆ ಸೀಸದ ಬಾಟಲ್ಗಳನ್ನ ಚೆನ್ನಾಗಿ ಕುದಿಯುವ ನೀರನ್ನ ಇಟ್ಕೊಂಡು ಮಲ್ಕೊಂಡಾಗ ಐಸ್ ಆಗ್ಬಿಡ್ತಾ ಇತ್ತು. ನಾವೇನ್ ಮಾಡ್ತಾ ಇದ್ವಿ, ಅದು ಬೆಚ್ಚಗಿರೋದಕ್ಕೆ ಸ್ಲೀಪಿಂಗ್ ಬ್ಯಾಗು ಅದ್ರೊಳಗಡೆ ಎಲ್ಲ ಹಾಕೊಂಡ್ಬಿಟ್ಟು ಬಿಸಿ ನೀರನ್ನ, ನಿಜವಾಗ್ಲೂ ನಿಮಗೆ ಚಳಿ ಆದಾಗ ಏನ್ ಮಾಡ್ತೀರಾ, ತೊಡೆಯಲ್ಲಿ ಕೈ ಇಟ್ಕೊಂಡು ಮಲ್ಕೊಳ್ತೀರಾ ತಾನೆ? ಹಾಗೆ ನಾವು ಆ ಬಾಟಲ್ನ ಹಿಡ್ಕೊಂಡಾಗ ಅಪ್ಪಿತಪ್ಪಿ ಪೂರ್ಣವಾಗಿ ಆ ನೀರು ತುಂಬಿದಾಗ ಬೆಳಿಗ್ಗೆ ಎದ್ದಷ್ಟೊತ್ತಿಗೆ ಒಡೆದೋಗಿರೋದು. ಅಂಥ ಚಳಿ, -50. ಅಂಥದ್ರಲ್ಲಿ ಹೊರಗಡೆ ಹೋಗ್ತಾ ಇರ್ಬೇಕಾದ್ರೆ ಒಂದ್ಸರಿ ಏನಾಯ್ತು, ಸ್ವಲ್ಪ ಬಿಸಿಲು ಬಂದಿತ್ತು. ಹೊರಗಡೆ ಹೋಗ್ತಾ ಹೋಗ್ತಾ ಖರ್ದುಂಗ ಬ್ರಿಡ್ಜ್ ನಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದೀವಿ. 5 ಹೆಜ್ಜೆ ಹಿಂದೆ ಮಧ್ಯಪ್ರದೇಶದ ಒಬ್ಬ ಹುಡುಗ ನಡೀತಾ ಇದ್ದಾನೆ, ನಾನು ನಡೀತಾ ಇದ್ದೀನಿ, ಅವಲಾಂಚ್ ಆಗೋಯ್ತು. ಅವನು ಹೆದರ್ಕೊಂಡು ಏನ್ ಮಾಡ್ದ, ನೋಡ್ಕೊಂಡು ಜಂಪ್ ಮಾಡ್ಬಿಟ್ಟ ಆ ಬ್ರಿಡ್ಜ್ ಇಂದ. He went into the valley, ಟಕ್ ಮುಗ್ದೋಯ್ತು. ಜಂಪ್ ಮಾಡ್ದ, ತಲೆ ಹೀಗ್ ಬಿತ್ತು, ಗೋಣು ಮುರಿತು, ಮುಗೀತು ಕತೆ. ನನಗೆ 28 ವರ್ಷ ಆವಾಗ. ಅಲ್ಲಿಂದ ಕೆಳಗಡೆ ಓಡ್ ಹೋದೆ. ಅವನ್ನ ಎತ್ತಿದಾಗ ಶವವಾಗಿದ್ದ. ಅದು ಪೋಸ್ಟ್ ಮಾರ್ಟಮ್ ಮಾಡ್ಕೊಂಡು ಬೆಂಕಿ ಇಟ್ಟಿದ್ದವನ. ಅವನಿಗೆ 3 ಜನ ಮಕ್ಕಳು, ಮಧ್ಯಪ್ರದೇಶದ. ನಾನಲ್ಲಿ ಇರ್ಬೋದಾಗಿತ್ತಲ್ಲ, ನಾನಿಲ್ಲ. ಕಾರಣ ಇನ್ನೂ ಹುಡುಕ್ತಾ ಇದ್ದೀನಿ. ಅದಾದ ನಂತರ 1996 ಅಲ್ಲಿ ಫಸ್ಟ್ ಲೋಕಸಭೆ ಎಲೆಕ್ಷನ್ ಆದಾಗ ನಾನು ಕುಪ್ವಾರ ಟೌನ್ ಕಮಾಂಡರ್ ಆಗಿದ್ದೆ. 6 ಜನ ಮಿಲಿಟೆಂಟ್ಸ್ ನನಗೆ ಸರೆಂಡರ್ ಆದ್ರು. ಫಸ್ಟ್ ಲೋಕಸಭೆ ಎಲೆಕ್ಷನ್ ಆಗ್ಬೇಕಾದ್ರೆ 1996. ಈ ತರ ಬಹಳಷ್ಟು ಅನುಭವಗಳಿದೆ ಹೇಳೋದಕ್ಕೆ. ಕೊನೆ ಅದೇ ಹೇಳ್ತೀನಲ್ಲ, ಹೇಳ್ತಾ ಹೋಗ್ಬೋದು. ಆದ್ರಿಂದ ಇದೊಂದು ಚಿಕ್ಕ ಕವನದಲ್ಲಿ ಹೇಳ್ಬೇಕು ಅಂತ ಮಾಡಿದ್ದೀನಿ. ಯಾಕಂದ್ರೆ ಹೇಳ್ದಲ್ಲ, ಹೇಳ್ತಾ ಹೋದ್ರೆ ಬಹಳಷ್ಟಿದೆ. ಸೇನಾ ಯೋಧರು, ನಮ್ಮ ಜೀವನ ಹೇಗಿದೆ ಅಂತ. ನಾವು ಭಾರತ ಸೇನೆಯ ಯೋಧರು, ಭಾರತಾಂಬೆಯ ಕೆಚ್ಚೆದೆಯ ಕುವರರು. ಮನೆಯ ತೊರೆದು ನಮ್ಮ ಯೌವನದಿ ಭವ್ಯ ದೇಶ ಸೇವೆಯ ಹಿಡಿದು ಹಾದಿ, ಮೂಲಭೂತ ತರಬೇತಿಯ ಪಡೆದು ನಾವು ದೇಶದೆಲ್ಲೆಡೆ ಸೇವೆಗೆಂದು ನಿಂತೆವು. ಬೇಸಿಕ್ ಟ್ರೈನಿಂಗ್ ಅಂತ ಆಗುತ್ತೆ, ನಮ್ಗೆ ಲೈಫ್ ಲಾಂಗ್ ಟ್ರೈನಿಂಗ್ ಕೊಡಲ್ಲ. ಈಗ ನನಗೆ ಸಿನ್ಸ್ ಇಂಜಿನಿಯರ್ ಆಗಿದ್ರಿಂದ ಡೈರೆಕ್ಟ್ಲಿ ಲೆಫ್ಟಿನೆಂಟ್ ಆದೆ. ಇಂಡಿಯನ್ ಮಿಲಿಟರಿ ಅಕಾಡೆಮಿಯಲ್ಲಿ ಸೀದಾ ನನಗೆ 1 ವರ್ಷ ಟ್ರೈನಿಂಗ್ ಇತ್ತು. ಪ್ರಾಂಜಲ್ ಅದೇ NDA ಮುಗಿಸ್ಕೊಂಡು ಹೋದ ತಕ್ಷಣ ಮತ್ತೆ ಅವರು MCT ಇಲ್ಲಿದ್ರು ಮಹುನಲ್ಲಿ, ಅಲ್ಲೂ ನಾನಿದ್ದೆ.
ಮೂಲಭೂತ ತರಬೇತಿ ಪಡೆದು ನಾವು ದೇಶದೆಲ್ಲೆಡೆ ಸೇವೆಗೆಂದು ನಿಂತೆವು. ಕೆಲಸವೇನು ನಮ್ಮದು ಸರಳವಲ್ಲ, ಇದಕ್ಕೆ ಮಾಡಿರಬೇಕು ತನು ಮನ ಕಲ್ಲ. ತನು ಮನವನ್ನ ಕಲ್ಲು ಮಾಡಿಟ್ಕೊಂಡಿರ್ಬೇಕು. ಕರಕಲಾಗಿಸುವ ಸುಡೋ ಬಿಸಿಲಲು, ರಕ್ತ ಹೆಪ್ಪುಗಟ್ಟಿಸುವ ಹಿಮ ಚಳಿಯಲು, ಬೆಟ್ಟ ಗುಡ್ಡ ಕಾಡು ಮೇಡುಗಳಲ್ಲೂ, ಮರುಭೂಮಿ ಮೈದಾನಗಳಲ್ಲೂ ದೇಶ ಸೇವೆಯೇ ನಮ್ಮ ಧರ್ಮವು. ಈಗ ಧರ್ಮದ ಕೆರಚಾಟ, ಅರಚಾಟ, ಪರದಾಟ ನೀವೆಲ್ಲ ನೋಡ್ತಾ ಇದ್ದೀರಾ. ಧರ್ಮ ಧರ್ಮ, ಮಾನವ ಧರ್ಮ ಒಂದೇ, ಅದನ್ನ ನಾವು ನೋಡ್ಬೇಕು. ನಮ್ಮ ಧರ್ಮ ಏನಪ್ಪ? ದೇಶ ಸೇವೆಯೇ ನಮ್ಮ ಧರ್ಮವು, ಬಲಿದಾನವೇ ನಮ್ಮ ಉಪದೇಶವು. ಪ್ರತಿಯೊಬ್ಬರಿಗೂ ಬಲಿದಾನ ಮಾಡಬೇಕು. ಗಡಿಯೊಳಗೆ ಶತ್ರು ನುಸುಳದಂತೆ ನಿಂತೆಹೆವು ನಾವು ಬೆಟ್ಟದಂತೆ. ಗಡಿ ನುಸುಳಿ ಕಾಡುವ ಶತ್ರುಗಳ ಚೆಂಡಾಡುವ ರುಂಡಗಳ, ಕಾದಾಡುವೆವು ಭುಜಕ್ಕೆ ಭುಜ ಕೊಟ್ಟು, ವೀರಗತಿ ಹೊಂದಿದವರಿಗೆ ಹೆಗಲು ಕೊಟ್ಟು. ವೀರಗತಿ ಹೊಂದಿದವರಿಗೆ ನಾವು ಹೆಗಲನ್ನು ಸಹ ಕೊಡ್ತೀವಿ. ದೇಶವು ಆರಾಮದಿ ನಿದ್ರಿಸಲು ನಿಂತೆಹೆವು ನಾವು ಗಡಿ ಕಾಯಲು. ಸೇವೆಗೈದು ಬಂದೆವು ಹಲವರು ಮನೆಗೆ, ಕೆಲವರು ಸೇರಿದರು ಖಾಯಂ ಮನೆಗೆ, ಕೆಲವರು ಸೇರಿದರು ಖಾಯಂ ಮನೆಗೆ. ಜಗದಲ್ಲಿಲ್ಲ ಪವಿತ್ರ ಸೇವೆ ಇದಕ್ಕಿಂತ, ಸೇನಾ ಸೇವೆ ಪಡೆದವನೇ ಭಾಗ್ಯವಂತ. ನಿವೃತ್ತಿಯ ನಂತರವೂ ನಾವು ಸೇನೆಗೆ ಆಭಾರಿ, ಉಸಿರಿರೋ ತನಕ ಸೇನಾ ಸೇವೆಯ ರಾಯಭಾರಿ. ನಮ್ಮ ಬಾಳಿನ ಘೋಷವಾಕ್ಯ ಒಂದೇ, ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ. ಕೊನೆಯದಾಗಿ ನನಗೆ ನೆನಪಿ ಬಂದು ಇಲ್ಲಿ ಕೂತ್ಕೊಂಡಾಗ ಈ ಒಂದು ಯೂನಿಫಾರ್ಮ್ ನೋಡಿದಾಗ ಭಾವನೆಗಳಿಗೆ ಶಬ್ದ ಭಂಡಾರ ಖಾಲಿ ಆಗತ್ತೆ. ಪದಾರ್ಥ ಚಿಂತಾಮಣಿ ಆಗಿರ್ಬೋದು, ಯಾವ ಚಿಂತಾಮಣಿಯಲ್ಲಿ ಹುಡುಕಿದ್ರು ಸಿಗಲ್ಲ. ಅದು ಚಿಂತೆ ಮಾಡಿದಾಗ ಒಬ್ಬೊಬ್ರಿಗೊಂದೊಂಥರ ಹೊಳಿಬಹುದು. ನಾನು ಹೇಳೋದಿಷ್ಟೇ, ಎಷ್ಟು ಜನ ನಥುಲಾಗ್ ಹೋಗಿದ್ದೀರಾ? ನಥುಲಾ ಪಾಸ್ ಯಾರು ನೋಡಿರ್ಬೋದಲ್ಲ? ಬಾಬಾ ಹರ್ಭಜನ್ ಸಿಂಗ್ ಕೇಳಿದ್ದೀರಾ ಅಂತ ಕಾಣುತ್ತೆ. 1946ರಲ್ಲಿ ಹುಟ್ಟಿದಂಥವ್ರು 1965ರಿಂದ 68ರವರೆಗೂ ಕೆಲಸ ಮಾಡಿದ್ರು ಆಸ್ ಎ ಸಿಪಾಯಿ, ಪಂಜಾಬ್ನವರು. He died.
ಅಲ್ಲಿ ಸೇವೆ ಸಲ್ಲಿಸ್ತಾ ತೀರೋದ್ರು. ವೀರ ಸ್ವರ್ಗ. ಇವತ್ತು ಅವ್ರದ್ದು ದೇವಸ್ಥಾನ ಇದೆ. ಅಲ್ಲಿ ಪ್ರತೀತಿ ನಂಬಿಕೆ ಹೇಗಿದೆ ಅಂತಂದ್ರೆ, ಅವ್ರಿಗೆ ಅವ್ರು ಬದುಕಿರೋವರೆಗೂ, ಅಂದ್ರೆ ಅವ್ರು ತೀರಿದ ನಂತರ ಪ್ರತಿ ರಜಕ್ಕೆ ಅವ್ರಿಗೆ ಕಳಿಸ್ತಾ ಇತ್ತು. ಆ ಡಬ್ಬಿ ಜೊತೆಗೆ ಅದೇನೋ ಬಾಕ್ಸ್ ಜೊತೆಗೆ ಹೋಗ್ತಾ ಇದ್ರು, ಸ್ಯಾಂಕ್ಷನ್ ಆಗ್ತಾ ಇತ್ತು. ಆನರರಿ ಕ್ಯಾಪ್ಟನ್ ಆಗಿ ರಿಟೈರ್ ಆದ್ರು ಅವರು. He was not there in the body, but ಆ ಒಂದು ಆತ್ಮ ಇತ್ತು. ಹಾಗೆ ನನ್ನ ಕನಸು ಈ ಬಸವನಗುಡಿ ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ ಕಡೆಯಿಂದ ಈಗ ಯಾರ್ಯಾರು ಬಂದಿದ್ರಲ್ಲ ಎಲ್ಲರನ್ನು ಹಿಡಿದುಕೊಂಡು ಒಂದ್ ಸ್ವಲ್ಪ ಜಾಗ ತಗೊಳ್ಳೋಣ. ಅಲ್ಲಿ ಪ್ರಾಂಜಲ್ ದೇವ್ರನ್ನ ಯಾರು ನೋಡಿದಾರ್ರಿ? ಯಾರು ನೋಡಿದಾರ? ಕೈ ಎತ್ತಿ. ನೋಡಿಲ್ಲ ಅಲ್ಲ? ಇವ್ರನ್ನ ನೋಡಿದ್ವಲ್ಲ ನಾವು ಪ್ರಾಂಜಲ್ ಅವ್ರನ್ನ. He is the one. ಈ ತರ ವೀರ ಸ್ವರ್ಗ ಏನ್ ಗಳಿಸ್ತಾರಲ್ಲ ನಮ್ಮ, ಅದು ಹೇಳಿದ್ರಲ್ಲ, ನಾವು ಸಾಮಾನ್ಯ ಮನುಷ್ಯರೇ, ನಮ್ಮಂಥವರ ಜೊತೆಗಿದ್ದು ಯಾರು ಆಡ್ತಾರಲ್ಲ, ಇಲ್ಲೆಲ್ಲ ಇದಾರಲ್ಲ ಮಹಾತ್ಮರು. HN ಅವ್ರು ಮೊನ್ನೆ ಅವರ ರೂಮ್ಗೆ ಹೋಗಿದ್ದೆ, ಅಲ್ಲಿ ಒಂದು ವೈಬ್ರೇಷನ್ ಬರುತ್ತೆ ಸರ್. ಹಾಗೆ ಪ್ರಾಂಜಲ್ದೊಂದು ದೇವಸ್ಥಾನ ಆಗ್ಬೇಕು. ದೇವಸ್ಥಾನ ಅನ್ನೋದು ಬೇಡ, ಪ್ರಾಂಜಲ್ ಅನ್ನೋಣ ಅಷ್ಟೇ. ಆ ಒಂದು ಆತ್ಮ ಪ್ರತಿಯೊಬ್ಬ ವ್ಯಕ್ತಿ ಅಲ್ಲಿಗೆ ಹೋಗ್ತಾನೋ ಅವ್ರಿಗೆ ಹುಮ್ಮಸ್ಸು ಬಂದ್ಬಿಟ್ಟು ಪ್ರತಿಯೊಬ್ಬ ಪ್ರಣ ತೊಡಬೇಕು, ನಾನು ಆರ್ಮಿಗೆ ಸೇರ್ತೀನಿ ಅಂತ. ನಿಜವಾಗ್ಲೂ ಒಳಗಡೆ ಈಗ ಪೊಲೀಸ್ ಎಲ್ಲ ಇದಾರಲ್ಲ, ನಿಜವಾಗ್ಲೂ ಬಹಳಷ್ಟು ಹೆಣಗಾಡ್ತಾ ಇದ್ದಾರೆ. ನಾವು ನಮ್ಮಲ್ಲಿ ಡಿಸಿಪ್ಲಿನ್ ಕಳ್ಕೊಂಡಿದ್ದೀವಿ. ಪಾಪ ಪೊಲೀಸರು ನಿಜವಾಗ್ಲೂ ನಾವು ಹೊರಗಡೆ ದುಡಿತೀವಿ, ಇವ್ರು ಒಳಗಡೆ ದುಡಿತಾರೆ. ಇವ್ರು ನಮ್ಮಲ್ಲಿ ಕೋಆರ್ಡಿನೇಷನ್ ಬೇಕು. ಆದ್ರೆ ಇಲ್ಲಿ ಕೆಲವೊಂದು ಬಲಗಳು ಬಲಹೀನವಾಗ್ತಾ ಇದೆ. ಕಾರಣ ಹೇಳೋದು ಬೇಕಿಲ್ಲ, ಎಲ್ಲ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಪ್ರಾಂಜಲನ ನೆಕ್ಸ್ಟ್ ಇಯರು ಇನ್ನೊಂದ್ಸರಿ ಆದಾಗ ಪ್ರಾಂಜಲ್ ದೇವಸ್ಥಾನಕ್ಕೆ ನಾನು ಬರಬೇಕು ಅಂತ ನನ್ನ ಆಸೆ. ತಮ್ಮೆಲ್ಲರಿಗೂ ಹೃದಯಾಂತಪೂರ್ಣದ ಇದು ಇಂಥ ಒಂದು ಅದ್ಭುತವಾದಂತಹ ವೇದಿಕೆ ನನಗೆ ಸಿಕ್ಕಿದ್ದಕ್ಕೆ ಗುರುಪ್ರಸಾದ್ ಅವರಿಗೆ, ನ್ಯಾಷನಲ್ ಎಜುಕೇಶನ್ ಸೊಸೈಟಿ ಅವ್ರಿಗೆ ಎಲ್ಲರಿಗೂ ನನ್ನ ಹೃದಯಾಂತರಾಳದ ನಮಸ್ಕಾರಗಳು, ಧನ್ಯವಾದಗಳು. Thank you.
ಸೇನೆ.